ಗ್ಲಾಸ್ ತೆಗೀರಿ.
ಇವಾಗ ನೋಡ್ತಾ ಇದೀವಿ.
ಚಿರನೆ ಕಾಲಿ ಪಾಪ ವಿಡಿಯೋ ಮಾಡ್ತಾವೆ. ನಾನು ದುಡ್ಡು ಹಾಕ್ಸ್ತಾವ್ರಿ ಫ್ರೆಂಡ್ಸ್ ಅಕೌಂಟ್ಗೆ.
ಎಲ್ಲಿ ಸಂಪಾದನೆ ಮಾಡಿದ್ದೆ ಏನೋ ಮಾಡೋದಲ್ಲ.
ಎಷ್ಟು ಕಷ್ಟಪಟ್ಟು ದುಡ್ದಿರೋ ಹಣ ಅದು ನಾನು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಶನಿವಾರ. ಸೊ ಇವತ್ತಿಂದ ಚಿರುಗೆ ಒಂದು ವಾರ ಸ್ಪ್ರಿಂಗ್ ಬ್ರೇಕು. ಎಲ್ಲರೂ ಲೇಟಾಗಿದ್ವಿ ನೋಡಿ, ಟೈಮು ಒಂದು ಮುಕ್ಕಾಲಾಗ್ತಾ ಬರ್ತಿದೆ, ಇನ್ನೂ ಊಟ ಮಾಡಿಲ್ಲ. ಎಲ್ಲರೂ ಕಾಫಿ ಟೀ ಎಲ್ಲ ಕುಡಿದು ಹೊರಗಡೆ ಲಾನ್ ಮೂವ್ ಮಾಡ್ತಾವ್ರೆ ಕುಮಾರು. ಎಲ್ಲ ನೋಡಿ, ರಾತ್ರಿ ಏನೋ ಕುಮಾರು ಅವ್ರ ಹುಡುಗರುಗಳಿಗೆ ಆಟ ಆಡೋಕ್ಕೆ ಏನೋ ತರಿಸ್ಬಿಟ್ಟು ಫಿಕ್ಸ್ ಮಾಡಿ ಹೆಂಗೆ ಮಾಡಿ ಇಟ್ಟೋಗವ್ರೆ ಹಾಲೆಲ್ಲ. ನೋಡಿ ನೋಡಿ, ಏನು ಕಂಪ್ಲೀಟಾಗಿ ಮಾಡಲ್ಲ, ಎಲ್ಲ ಅರ್ಧ ಮಾಡಿಬಿಡ್ತಾರೆ. ಇದೆಲ್ಲ ಕ್ಲೀನ್ ಮಾಡೋಕ್ಕೆ ನನಗೆ ಎರಡು ದಿನ ಬೇಕೀಗ. ಹಂಗೆ ಹಂಗೆ ಮಾಡಿಬಿಟ್ಟವ್ರೆಲ್ಲನೂ. ಮತ್ತು ಇದು ಇದು ಹಂಗೆ ಬಿದ್ದೈತೆ. ನಾನು ಬ್ಲೌಸ್ ಹೊಲಿಯೋಣ ಒಂದು ಅಂದ್ಬಿಟ್ಟು ಎಲ್ಲ ಕಟ್ ಮಾಡಿ ಹೊಲಿಬೇಕು. ಅಳತೆ ಬ್ಲೌಸ್ ಇಟ್ಕೊಂಬಿಟ್ಟು ಯಾವ ಥರ ಹೊಲಿಯೋಣ ಅಂತ ನೋಡ್ತಾ ಇದ್ದೆ. ಸೊ ಇದು ಹಂಗೆ ನಿಂತಿದೆ, ಯಾರೂ ಊಟ ಮಾಡಿಲ್ಲ. ಊಟಕ್ಕೆ ಊಟ ಅಲ್ಲ ನೋಡಿ, ಇದು ಒಂಥರ ಬಾತು ಅಲ್ಲ, ಚಿತ್ರಾನ್ನನೂ ಅಲ್ಲ, ಮಧ್ಯ ಚಿತ್ರಾನ್ನ ಬಾತು ಎರಡೂ ಸೇರಿ ಆಗುತ್ತಲ್ಲ ಹಂಗಿದೆ. ಅದ್ರ ಜೊತೆಗೆ ಬೋಂಡ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಊಟ ಮಾಡಿಕೊಂಡು ಆಮೇಲೆ ಹೋಗಿ ಮಾಡೋರಂತೆ ಬರ್ರಿ ಅಂತ ಅಂದರೆ ಕೇಳಿದೆ, ಹೋಗಿ ಲಾನ್ ಮೂವ್ ಮಾಡ್ತಾವ್ರೆ. ಎಲ್ಲ ಅರ್ಧಂಬರ್ಧ ಮಾಡಿಬಿಟ್ಟು ಎಲ್ಲ ಕಾಫಿ ಕುಡ್ದಿರಲ್ಲ, ನಾನು ಕಾಫಿ ಕುಡ್ಕೊಳ್ಳೋಣ ಸ್ವಲ್ಪ, ಎಷ್ಟೊಂದು ದಿನ ಆಯಿತು ಕಾಫಿ ಕುಡ್ದು ಅಂತ ಕುಡಿಯೋಕೆ ಹೋದರೆ ನನ್ನ ಮಗ ನಿಕ್ಕು ಚಿಕ್ಕದು ಫ್ರಿಜ್ಜನ್ನ ಫುಲ್ಲು ಫ್ರೀಸ್ ಮಾಡಿ ಇಟ್ಬಿಟ್ಟಿದ್ದ. ಫುಲ್ ಕೋಲ್ಡೆಸ್ಟ್ ಇಟ್ಬಿಟ್ಟು ಹಾಲೆಲ್ಲ ಫುಲ್ ಐಸ್ ಆಗಿಬಿಟ್ಟಿತ್ತು. ತೆಗೆದಿಟ್ಟೆ, ಇಲ್ಲೇ ಇದೆ ಹೊರಗಡೆನೆ. ಈಗ ಸ್ವಲ್ಪ ಕರಗಿದೆ, ಕುಡಿಬೇಕು. ನೋಡಿ ಈ ಕತೆ ಇಟ್ಟ ಈ ಕತೆ ಮಾಡಿಟ್ಟವ್ರೆ ಮನೇನ. ಹೊರಗಡೆ ಇದ್ದಾರೆ, ಎಲ್ಲೋದ್ರು ಕಾಣಿ, ಯಾರೋ ಕಾಣಿಸ್ತಾ ಇಲ್ಲ ಅಪ್ಪ ಮಕ್ಕಳು.
ಆಫ್ ಮಾಡ್ರಿ, ಆಫ್ ಮಾಡ್ರಿ, ಇಲ್ಲಿ ಆಫ್ ಮಾಡ್ರಿ. ನೋಡಿ ಫ್ರೆಂಡ್ಸ್, ನೆನ್ನೆ ತಾನೇ ಮಲ್ಗೆದ್ದವ್ರೆ, ಇನ್ನ ಕಂಪ್ಲೀಟಾಗಿ ಹುಷಾರಾಗಿಲ್ಲ. ಮಾಡಬೇಡ್ರಿ, ಲಾನ್ ಮೂವ್ ಮಾಡಬೇಡ್ರಿ ಅಂತ ಅಂದ್ರು ಕೇಳ್ತಾ ಇಲ್ಲ. ಗ್ಲಾಸ್ ತೆಗಿರಿ, ಗ್ಲಾಸ್ ತೆಗಿರಿ, ತೋರ್ಸಿ. ಯಾಕೆ? ಹಾ, ಕಣ್ಣೋಡಿ ಕಣ್ಣೋಡಿ, ಹಾ ಊದ್ಕೊಂಡವೆ. ಮಾಡ್ಬೇಡ್ರಿ, ಇನ್ನ ಅಲರ್ಜಿ ಜಾಸ್ತಿ ಆಯ್ತದೆ, ಮಾಡ್ಬೇಡ್ರಿ ಅಂತ ಹೇಳ್ತಾವನಿ. ನನ್ ಮಾತ್ ಕೇಳ್ದನೆ ಆ ಮಾಡ್ತಾವ್ರೆ. ಹೇಳಿದ್ರು ಕೇಳ್ತಾ ಇಲ್ಲ, ಮಾಡ್ಬೇಡಿ ಮಾಡ್ಬೇಡ್ರಿ. ನೆನ್ನೆ ಮಲಗಿದ ಎದ್ದವ್ರೆ ಅಂದ್ರು ಕೇಳ್ತಾ ಇಲ್ಲ. ಇವ್ರು ನೋಡ್ರಿ ಪಿಡ್ಡೆಗಳು. ವೆದರ್ ಚೆನ್ನಾಗಿದೆ, ಸ್ವಲ್ಪ ಎಲ್ಲ ಚೆನ್ನಾಗಾಗಿದೆ, ಏನು ಚಳಿ ಅಂತ ಏನು ಅನ್ನಿಸ್ತಿಲ್ಲ. ಗಿಡಗಳೆಲ್ಲ ಹೊರಗಡೆ ಎತ್ತಿಡ್ಬೇಕು, ಹೆಂಗಿದಾವೆ ಗಿಡಗಳೆಲ್ಲ. ಇವೆರಡು ಗಿಡ, ಇವನ್ನ ಗುಲಾಬಿ ಗಿಡಗಳನ್ನ ಕಾಸ್ಕೋಯಿನ್ ತಗೊಬಂದಿದ್ದೀನಿ. ಏನು ನೋಡಿ, ರೆಡ್ ಒಂದು, ಇನ್ನೊಂದು ಯೆಲ್ಲೋ ಕಲರು, ಎರಡು ಗಿಡ ಇದ್ದಾವೆ. ಸೊ ಇವನ್ನ ಇಲ್ಲಿ ಮನೆ ಮುಂದೆ ಹಾಕೋಣ ಅಂತ ಅಂದ್ಬಿಟ್ಟು ತಗೊಬಂದಿದ್ದೀನಿ, ಇಲ್ಲ ಹಾಕೋಣ ಅಂತ. ನೋಡಿ ಇಲ್ಲೊಂದು, ನೋಡಿ ಅಲ್ಲೊಂದು ಹಾಕಬೇಕು. ಆಯ್ತಾ, ಮುಗೀತಾ?
ಇದು ತುಂಬ ಕಣ.
ಇದು ಮಾಡಿದ್ರೆ ಇದಾ ಇನ್ನೊಂಚೂರು ಗೆಡ್ಡಗೆ ಮಾಡ್ಬೇಕಾಯ್ತು ಕಣ.
ಇಲ್ಲ, ಅರ್ಥ ಆಗ್ತಿತ್ತು. ಇದು ಮಕ್ಕಳ ತುಳಿದು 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 ಬರ್ತದೆ.
ಅಂತ್ಕೊಂಬಿಟ್ಟ ತಾನೆ. ಇನ್ನೇನೋ ಬರೋಕ್ಕೆ ಶುರು ಆಗಿದಾವೆ. ಗ್ರೀನ್ ಗ್ರೀನ್ ನಮ್ಮ ಪಕ್ಕದವ್ರದ್ದು ಚೆನ್ನಾಗಿ ಬಂದ್ಬಿಟ್ಟಿದೆ. ನಾವು ಔಷಧಿ ಹಾಕ್ಬೇಕು.
ಪಕ್ಕದಲ್ಲಿ ಇರಬಾರ್ದಪ್ಪ.
ಹ್ಞೂ ಫ್ರೆಂಡ್ಸ್, ಏನು ಗೊತ್ತಾ, ಪಕ್ಕದಲ್ಲಿ ಅವರು ಎಷ್ಟೊಂದು ಮಾಡ್ತಾರೆ ಅಂದ್ರೆ ಏನೇನೋ ಫರ್ಟಿಲೈಸರ್ ಅಂತೆ, ಅದಂತೆ ಇದಂತೆ ಅಂದ್ಬಿಟ್ಟು ಎಲ್ಲ ತಂದು ಹಾಕ್ಬಿಡ್ತಾರ. ಎಷ್ಟು ಚೆನ್ನಾಗಿ ಬಂದ್ಬಿಡುತ್ತೆ. ನಾವು ನೋಡ್ಬಿಟ್ಟು ಇದೇನು ನಮ್ದು ಹಿಂಗದಲ್ಲ ಅವ್ರದ್ದು ಅಷ್ಟೇ ಅಂತ ಅನ್ಸುತ್ತೆ. ಪಕ್ಕದಲ್ಲಿ ಫುಲ್ಲು ಕ್ಲೀನಾಗಿರ್ತಾರಲ್ಲ ಅವ್ರು ಇರ್ಬಾರ್ದು. ಕ್ಲೀನ್ ಅನ್ನೋದಕ್ಕಿಂತ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾರ ಅವರು. ನಾವು ನಾವು ಮಾಡ್ತೀವಿ ಅಂದ್ರೆ ಜಾಸ್ತಿ ಅವರಷ್ಟು ಮಾಡಲ್ಲ. ಅವರಂತೂ ಏನೇನೋ ಮಾಡ್ತಿರ್ತಾರೆ, ಅದೇನೇನೋ ಹೊಡಿತಿರ್ತಾರೆ ವಾರ ವಾರಕ್ಕೂ. ಏ ಬರ ಚಿನ್ನ
ಶಿಲಾಯುಗದ ಬಗ್ಗೆ ನಮ್ಮ ಇತಿಹಾಸದ ಮೇಷ್ಟ್ರೆಲ್ಲ ಹೇಳ್ಕೊಡ್ತಾ ಇದ್ರು, ಇವಾಗ ನೋಡ್ತಾ ಇದ್ದೀನಿ.
ಏನು
ಶಿಲಾಯುಗ ಆದಿಮಾನವರ ಬಗ್ಗೆ ಇಷ್ಟೆಲ್ಲ ಹೇಳ್ಕೊಡ್ತಾ ಇದ್ರಲ್ಲ, ಸೊ ಇವಾಗ ನೋಡ್ತಾ ಇದೀವಿ.
ಚಿರನೇ ಕಾಲಿ ಪಾಪ ವಿಡಿಯೋ ಮಾಡ್ತಾವೆ.
ಯಾಕೋ ಚಿರು, ನೀನು ಅಬೌಟ್ ಆದಿಮಾನವ?
ಹಂಗಂದ್ರೆ ಏನಂತಲೇ ಗೊತ್ತಿಲ್ಲ ಅವರಿಗೆ.
ಅವರು ಹಂಗೆ ಒಂದು ಪ್ರಾಣಿನ ಹಂಟ್ ಹಿಂಗೆ ಬೇಟೆ ಆಡ್ಕೊಂಬಂದು ಅಕ್ಕ ಹರ್ಕೊಂಡು ತಿನ್ಬಿಡೋರು.
ಅವ್ನು ಲಾಭ ಮಾಡ್ತಿದ್ರು.
ನೋಡಿ ಫ್ರೆಂಡ್ಸ್, ಕಲ್ಲಂಗಡಿ ಹಣ್ಣಿನ ಈ ಈ ರೀತಿ ತಿನ್ಬೋದು.
That
ಅದಕ್ಕೆ ಒಂದಿಷ್ಟು ಉಪ್ಪು ಖಾರ ಹಾಕಿ ಜಜ್ಕೊಂಡು.
I put some juice
ಏನಿಲ್ಲ ಫ್ರೆಂಡ್ಸ್, ಇದು ಇವತ್ತಿನ ಒಂದಿನ ಇಟ್ರು ಹಾಳಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ವೇಸ್ಟ್ ಮಾಡೋದಕ್ಕೆ ಎಷ್ಟು ತಿಂತೀವಿ ಅಷ್ಟು ತಿನ್ನೋಣ ಅಂದ್ಬಿಟ್ಟು ತಿನ್ಕೊತಿದ್ದೀವಿ.
and water.
ಅವ್ರು ತಿನ್ಲಿ.
ಇವತ್ತೊಂದು ಇವತ್ತೊಂದಿನ ಬಿಟ್ಟರೆ ಹಾಳಾಗಲ್ಲ, ಆಲ್ರೆಡಿ ಹಾಳಾಗಿದೆ.
ಹಾಳಾಗಿದೆ ಅಂದರೆ ಹಂಗಲ್ಲ ಫ್ರೆಂಡ್, ಏನು ಗೊತ್ತಾ, ಅದೇ ಮಾಗೋಗಿದೆ ಜಾಸ್ತಿ, ಸ್ವಲ್ಪ ಜಾಸ್ತಿ ಹಣ್ಣಾಗ್ಬಿಡುತ್ತೆ ಅಂತಾರಲ್ಲ, ಹಂಗಾಗಿದೆ. ಈ ಕಡೆ ಆಗಿದೆ ನೋಡಿ, ಇಲ್ಲಿ ತಿಂದಿಲ್ಲ, ಈ ಕಡೆ ಚೆನ್ನಾಗಿದೆ.
ನಮ್ಮ ನಮ್ಮ ದಾವಣಗೆರೆ
ವೇಸ್ಟ್ ಮಾಡಬಾರ್ದು ಫುಡ್ನ ಅಂತ ತಿನ್ಕೊಂತಾರೆ.
ನಮ್ಮ ದಾವಣಗೆರೆ ಸೈಡ್ ಅದಕ್ಕೆ ಹಾಳಾಗಿರೋದು ಅನ್ನೋದು.
ಇಲ್ಲ ಬಲ ಕೊಟ್ಟೆ ಲೈಟ್
ಫುಡ್ನ ನಿಮ್ಗೊಂಚೂರು
ಬೇಡಪ್ಪ, ಇಂಥ ಕರ್ಮದ ಆಟಕ್ಕೆ ನಾನಿಲ್ಲ.
ನಿಮ್ಗೇನು ಗೊತ್ತು ಇಂಥವರೆಲ್ಲ ಎಷ್ಟು ಸುಖ ಇರುತ್ತೆ, ಎಷ್ಟು ಮಜಾ ಇರುತ್ತೆ ಅಂತ.
I'm making a water by using watermelon juice.
ಇರುತ್ತೆ. ನಮಗೂ ನಮ್ಮ ಅಪ್ಪ ಅಮ್ಮ ಸ್ವಲ್ಪ ಮಡಿ ಮೈಲಿಗೆ ಅಂತ ಕಲ್ಸವ್ರೆ.
Then I'll put it back on.
ಈ ಥರ ಕೊರಬ ಥರ ಗಬರಾಡ್ಕೊಂಡು ತಿಂದು ಅಂತ ಹೇಳ್ಕೊಟ್ಟಿಲ್ಲಪ್ಪ.
Now that we do this.
ನಾವು ಹಿಂಗೆ ಎಷ್ಟೊಂದು ತಿಂದಿದ್ದೀವಿ ಫ್ರೆಂಡ್ಸ್.
Mommy, not the watermelon juice.
ನಮ್ಮ ಅಕ್ಕ ತಂಗಿರು, ನನ್ನ ತಮ್ಮ, ನಾವೆಲ್ಲ ಒಂದು ನಮ್ಮ ಎಷ್ಟೊಂದು ಮಕ್ಳುಗಳು ನಮ್ಮ ಮನೇಲಿ ಅಂದರೆ Dozen dozen ಗಟ್ಟಲೆ ಮಕ್ಳುಗಳು.
Then I say that. That's so that's not even that's more.
so ಇಂಥವೆಲ್ಲ ಅವಾಗವಾಗ ಆಯ್ತಿದ್ವು.
ಅವಾಗವಾಗೆಲ್ಲ ಸಿಕ್ಕರೆ ಸಾಕಾಗಿರುತ್ತಲ್ಲ.
ಈಗ ಅದು ನಿಜಾನೇ. ಯಾ ಸಿಕ್ದವ್ರೆ ಸಿಕ್ದವ್ರು ಅದೇನೋ ಅಂತಾರಲ್ಲ, ಒಂದು ಗಾದೆ ಇತ್ತಲ್ಲ, ಸಿಕ್ ಸಿಕ್ದವ್ರಿಗೆ ಹಬ್ಬ, ಸಿಕ್ಕಿಲ್ಲ ಅಂದ್ರೆ ಗೋವಿಂದ.
Mm.
ನೀನು ತಿನ್ಬೇಡ ಅಂದವ್ರು ಯಾರು ಅಂತ ಅದು ಅವಾಗ.
ನಾವೆಲ್ಲ ಸಫಿಸ್ಟಿಕೇಟ್ ಆಗಿದ್ವಪ್ಪ. ಒಂದು ಹಣ್ಣು ತೆಗೆದು ನಾಲ್ಕು ಭಾಗ ಮಾಡಿ ನಾಲ್ಕು ಜನ ತಿನ್ಕೊಂಡ್ಬಿಡ್ತೀವಿ ಅಷ್ಟೇ, ಮುಗೀತು.
But later with the road.
ಒಂದೆಲ್ಲ ಗಬರಾಡ್ಕೊಂಡು
Stop, Nico, you're splashing over.
System, ನೀವೆಲ್ಲ ಸಿಸ್ಟಮ್.
ಫುಲ್ ಸಿಸ್ಟಮ್ ನಾವು. ಯಾರಿಗೆ ನೆಗಡಿ ಆಗೈತನೋ, ಯಾರ ಮೂಗಲ್ಲಿ ಗೊಡ್ಡೆ ಬರ್ತಾಯ್ತೋ ಎಲ್ಲ ಸೇರ್ಕೊಂಡು ತಿಂದವ್ರು. ಛೀ,
ಏನಿಲ್ಲ ಏನಿಲ್ಲ ಚಿನ್ನು, ಪಪ್ಪನೇ ಹುಷಾರಿಲ್ಲ ಇವಾಗ. ನಾವೆಲ್ಲ ಚೆನ್ನಾಗೇ ಇದ್ದೀವಿ, ಪಪ್ಪಗೆ ಹುಷಾರಿಲ್ಲದೆ ಇರೋದು, ನಾವೆಲ್ಲ ಆರಾಮಾಗಿದ್ದೀವಿ. ಆಮೇಲೆ ಏನು ಗೊತ್ತಾ, ಹುಷಾರು ಇವರಿಬ್ರು ಏನೋ ಹುಷಾರು ತಪ್ತಾರೆ ಅಂದರೆ Full ಅಕ್ಷಿ ಅಂತ ಅನ್ನೋಕಿಲ್ಲ, ಹೋಗ್ಬಿಟ್ಟು ಮಲ್ಕೊಂಡ್ಬಿಡ್ತಾರೆ ಬೇರೆ.
<laughs> Bad guy.
ಅಯ್ಯೋ ನನಗೆ ಬಂದ್ಬಿಡುತ್ತಪ್ಪ, ನನಗೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ಆಯ್ತಾ. ಇವರಿಬ್ರು ಏನು ನನ್ನ ಮೇಲೆ ಮಲ್ಕೊಂಡು ಉಳ್ಳಾಡ್ತಿರ್ತಾರೆ, ನಮ್ಗೇನು ಆಗಲ್ಲ ಫ್ರೆಂಡ್ಸ್, ನಾವು ಚೆನ್ನಾಗಿರ್ತೀವಿ.
Hmm? Papa. Mm.
ನೆಕ್ಸ್ಟ್ ಡೇಗೆ ನೆಕ್ಸ್ಟ್ ಬರೋದು ಕುಮಾರ್ಗೆ.
ಈ virus Bacteria ಎಲ್ಲ ಅಟ್ಯಾಕ್ ಮನುಷ್ಯರುಗಳು ಅಟ್ಯಾಕ್ ಆಗ್ತವೆ, ದನಗಳಿಗೆಲ್ಲ ಆಯ್ತವೆ.
That's falling the back. That thing is by falling. I'm connecting, Nico, I'm connecting to this one.
ದನಗಳಿಗೆ ಅಂದ್ರೆ ನೆಗಡಿ ಆಗಿರೋದು ನೋಡಿ.
Here.
What do you mean? ಹಾಂ ಹ್ಞೂ ನೋಡ್ತೀನಿ ಹೆಂಗಂತ ನಂಗೆ ಮಮ್ಮಿಗೆ.
What you mean, Papa? What you mean, Papa?
ಹ್ಞೂ ಹ್ಞೂ ಪಾಂಡ್ ಮಾಡ,
ಯಪ್ಪ, ಇಂಥ
<laughs>
ಸ್ವಿಮ್ಮಿಂಗ್ ಪೂಲು ಪಾಂಡು.
ಕರ್ಮ,
Okay, let's swim.
ಈ ಕರ್ಮನ ಇನ್ನೂ ಆಲ್ರೆಡಿ ಒಂದು ಹೋಗಿರೋ ಕಣ್ಣು ಬಿಡಿಸೋಳಕ್ಕೆ ಆಯ್ತಲ್ಲ ನನಗೆ. ಆಲ್ರೆಡಿ ಅದಕ್ಕೆ ಒಂದು ಕಣ್ಣು ಬೇರೆ black ಆಗಿದೆ, ಇನ್ನೊಂದು ಕಣ್ಣಲ್ಲಿ ನೋಡೋಕೆ ಆಯ್ತಲ್ಲಪ್ಪ.
Let's make four swimming pool. Yes. I'm a crochet boy, okay?
ತಗೋ. Friends, ತಿನ್ಮೋ ತಿನ್ಮೋ ಈಗ ಕಲ್ಲಂಗಡಿ ತಿನ್ಮೋ ತಿನ್ಬಿಟ್ಟು
Papa, I want a different
A T ಎಮ್ಗೆ ಹೋಗ್ಬೇಕಿತ್ತು.
ನನ್ನ ಇಮಿಟೇಟ್ ಮಾಡ್ತಾವ್ರೆ ನೋಡಿ. ಇವಾಗ ಕಲ್ಲಂಗಡಿ ತಿನ್ಕೊಂಬಿಟ್ಟು ಕಾಸ್ಕೋಗೆ ಹೋಯ್ತಾವೆ ಅಂತ ಹೇಳ್ತೀನಿ ಅದನ್ನ. ಅದಕ್ಕೆ ಹಾಯ್ ಫ್ರೆಂಡ್ಸ್, ಇವಾಗ ಕಲ್ಲಂಗಡಿ ತಿನ್ಬಿಟ್ಟು ಕಾಸ್ಕೋಗೆ ಹೋಯ್ತಾವಿ ಅಂತ ಹೇಳ್ತಾವ್ರೆ. ಎಸ್, ಇವಾಗ ಕಾಸ್ಕೋಗೆ ಹೋಗ್ತಿದೀವಿ.
ಚೆರಿ ಬ್ಲಾಸಮ್ಸ್
ಚೆರಿ ಬ್ಲಾಸಮ್ ಇದಕ್ಕೆ ಡಿ ಸಿಗಾರು ಹೋಗ್ಬೇಕಾಯ್ತು ಕಣ ಚೆರಿ ಬ್ಲಾಸಮ್ಗೆ. ಇವಾಗೆಲ್ಲ ಏನು ಸ್ಪ್ರಿಂಗ್ ಅಲ್ವಾ, ಎಲ್ಲ ಚೆನ್ನಾಗಿ ಎಲ್ಲ ಹೂವೆಲ್ಲ ಬಿಟ್ಟಿದಾವೆ. ಇನ್ನೊಂದು ವಾರ ಎಲ್ಲ ಉದ್ರೋಯ್ತಾವ ಅನ್ಸುತ್ತೆ ಅಲ್ಲ? ಉದ್ರೋಯ್ತಾ ಅಲ್ಲ ಇನ್ನೊಂದು ವಾರಕ್ಕೆ?
ಹೂವುಗಳೆಲ್ಲ.
ಹಾಂ, ಹೂವೆಲ್ಲ ಉದ್ರೋಗ್ಬಿಡ್ತವೆ, ಚೆನ್ನಾಗಿರುತ್ತೆ.
See how they do. After let me show you how they don't
ಈ ಟೈಮಲ್ಲಿ Washington D ಸಿಯಲ್ಲಿ ಫುಲ್ ಅಲ್ಲೊಂದು ಇದೇ ಇರುತ್ತೆ ಓಡಾಡೋದಕ್ಕೆ, ಫುಲ್ಲು ಹೂವು, ಚೆರಿ ಟ್ರೀ ಎಲ್ಲ ಹೂವು ಬಿಟ್ಟಿರ್ತವೆ, ಮರ ತುಂಬ ಹೂವು, ಚೆನ್ನಾಗಿರುತ್ತೆ ನೋಡೋದಕ್ಕೆ. ಯಾರಾದರೂ ಪ್ಲ್ಯಾನ್ ಮಾಡಿ ಹೋಗೋರಾದರೆ ಈ ಮಂತೆ ಹೋಗಿ, ಚೆನ್ನಾಗಿ ಸಿಗುತ್ತೆ.
Chiru see Chiru see Shell gas station is coming here.
ಇಲ್ಲಿ ಗ್ಯಾಸ್ ಸ್ಟೇಷನ್ ಬರ್ತಾ ಇದೆ ಹೊಸದು ಶೆಲ್ಲು. ಜಾಸ್ತಿ ಕ್ಯಾಶ್ ಎಲ್ಲ ಯೂಸ್ ಮಾಡಲ್ರಲ್ಲ, ಸೊ ಇಲ್ಲೆಲ್ಲ ಎ ಟಿ ಎಮ್ಗಳು ಇವಾಗ ನಮ್ಮ ಕಡೆ ಎಲ್ಲ ಬೇರೆ ಬೇರೆ ಕಡೆ ಎಲ್ಲ ಇಟ್ಟಿರ್ತಾರಲ್ಲ, ಹಂಗೆಲ್ಲ ಇರಲ್ಲ. ಬ್ಯಾಂಕ್ ಹತ್ರನೇ ಇರ್ತವೆ, ಅಂದರೆ ಬ್ಯಾಂಕಲ್ಲೇ ಇರ್ತವೆ ಆಲ್ಮೋಸ್ಟ್, ಒಳ ಹೊರಗಡೆ ಒಳಗಡೆ. ಸೊ ಇದು ಡ್ರೈವ್ ಥ್ರೂ. ಆಮೇಲೆ ಎಲ್ಲ ಕಡೆನೂ ಡ್ರೈವ್ ಥ್ರೂನೇ ಇರ್ತವೆ ಆಲ್ಮೋಸ್ಟ್ ಎಲ್ಲ, ಅಲ್ಲೇನ್ರಿ?
ಬ್ಯಾಂಕ್ ಒಳಗಡೆ ಇರುತ್ತೆ.
ಹಾಂ, ಅದು ಒಳಗಡೆನೂ ತೋರ್ಸಿದ್ನಲ್ಲ ಒಳಗಡೆ ಇರುತ್ತೆ ಅಂತ.
ಯಾಕೆ ಹಾಕ್ಬೇಕಾದ್ರೆ
ಎಸ್, ನೀವೇ ಹಾಕ್ರಿ, ನಾನು ವೀಡಿಯೋ ಮಾಡ್ಕೊತೀನಿ. ನಾನು ದುಡ್ಡು ಹಾಕ್ಸ್ತಾನೆ ಫ್ರೆಂಡ್ಸ್ ಅಕೌಂಟ್ಗೆ.
ಏನು ಸಂಪಾದನೆ ಮಾಡಿದ್ದೆ ಏನೋ ಮಾಡೋದೆಲ್ಲ
ಎಷ್ಟು ಕಷ್ಟಪಟ್ಟು ದುಡ್ದಿರೋ ಹಣ ಅದು ನಾನು. ಹಾಂ
ಜೋಬಾಗಿರೋದೆಲ್ಲ ದೇಬ್ಕೊಂಬಿಟ್ಟು ದೇಬ್ಕೊಂಬಿಟ್ಟು ಎಷ್ಟು ಮಾಡ್ಕೊಂಡು ಎರಡೂವರೆ ಸಾವಿರ ಡಾಲರ್.
ಹಾಂ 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 ಅಬ್ಬಾ, ಇಂಡಿಯಾ ಕಂಪೇರ್ ಮಾಡಿದ್ರೆ ಇಲ್ಲಿ ಟಿ ವಿ ರೇಟ್ ಎಷ್ಟೊಂದು ಕಮ್ಮಿ ಇರ್ತಾವಲ್ಲ. ಹೌದು, ಇಲ್ಲಿ ತುಂಬ ಕಮ್ಮಿ ಇರ್ತವೆ, ಚೀಪಾಗಿ ಸಿಗ್ತವೆ ಟಿ ವಿ, ದೊಡ್ಡ ದೊಡ್ಡ ಟಿ ವಿಗಳು. ಆರಾಮಾಗಿ ಒಂದು ನಾನ್ನೂರು ಐನೂರು ಡಾಲರ್ ಪೇ ಮಾಡಿಬಿಟ್ರೆ ಒಳ್ಳೆ ಚೆನ್ನಾಗಿರೋ ಟಿ ವಿಗಳೇ ಸಿಗ್ತವೆ ನೋಡಿ. ಇದಕ್ಕೆ ಎಲ್ ಜಿ ಟಿ ವಿ ಇದು ಏಯ್ಟಿ ಸಿಕ್ಸ್ ಇಂಚು ಎಂಟುನೂರು ಡಾಲರ್ ಇದೆ.
ಏಯ್ಟಿ ಸಿಕ್ಸ್ ಎಂಟು
ಅದು ಏನೋ ಆಫರು ಬೇರೆ ಇದೆ ಆ ಕಡೆ ನೋಡಿ, hundred dollar, sixty five, thirty five dollar
offer ಹೋಗಿ.
ನೋಡಿ. ಆಫರ್ ಹೋಗಿ ಅಲ್ಲ? ಹಾಂ ಹೌದು, ಆಫರ್ ಹೋಗೇನೆ ಎಂಟುನೂರು ಡಾಲರ್, ಎಂಬತ್ತೈದು ಇಂಚ್ ಟಿ ವಿ. ಎಂಬತ್ತೈದು ಇಂಚ್ ಟಿ ವಿ ಎಂಟುನೂರು ಡಾಲರ್ ಅಂದರೆ ಆಲ್ಮೋಸ್ಟ್ ಒಂದು ಅರವತ್ತೈದು ಸಾವಿರ. ಅರವತ್ತೈದು ಸಾವಿರಕ್ಕೆ ಎಂಬತ್ತೈದು ಇಂಚ್ ಟಿ ವಿ ಸಿಗುತ್ತೆ ಸ್ಯಾಮ್ಸಂಗ್. ಬರ್ರಿ ನೋಡಿ, ಇವು ನಾಕ್ಔಟ್ ರೋಸ್ ಅಂತ ಗುಲಾಬಿ ಗಿಡಗಳು, ಒಂದಕ್ಕೆ ಹದಿನೆಂಟು ಡಾಲರ್ ಇದೆ. ಈ ಹೂವಗಳ ಗಿಡ ಹೆಂಗೆ ಅಂತ ಅಂದ್ರೆ ವಿಂಟರಲ್ಲಿ ಸಮ್ಮರಲ್ಲಿ ಎಲ್ಲ ತ್ರೀ ಸಿಕ್ಸ್ಟಿ ಫೈವ್ ಡೇಸೂ ಚೆನ್ನಾಗಿರ್ತವೆ, ಏನು ಒಣಗಲ್ಲ. ವಿಂಟರಲ್ಲೆಲ್ಲ ಏನು ಒಣಗೋಗ್ಬಿಡ್ತವೆ, ಕೊಳ್ಕೊಂಬಿಡ್ತವೆ ಅಂತ ಮಾಡ್ತೀವಲ್ಲ, ಹಂಗೆಲ್ಲ ಏನೂ ಇಲ್ಲ. ಒಂದ್ಸರಿ ಹಾಕ್ಬಿಟ್ರೆ ಸಾಕು, ಆರಾಮಾಗಿ ನೆಕ್ಸ್ಟ್ ಇಯರು ಬರ್ತವೆ. ಚೆನ್ನಾಗಿದ್ದಾವೆ ಫುಲ್ಲು. ನಾಕೌಟ್ ರೋಸ್ ಗಿಡಗಳು ಬಂದಿದ್ದಾವೆ. ಯಾರಾದರೂ ಕಾಸ್ಕೋ ಬಂದರೆ ಆರಾಮಾಗಿ ಬಂದು ತಗೊಳ್ಳಿ. ಇದೊಂದು ತಗೊತಿದ್ದೀನಿ, ಚಿಕ್ಕ ಚಿಕ್ಕ ಬೌಲ್ಗಳು, ಟೆನ್ ಪೀಸ್ ಇದೆ. ಸೊ ಟೆನ್ ಡಾಲರ್ಗೆ ಟೆನ್ ಬೌಲ್ಸ್ ಬರ್ತವೆ. ಸೊ ಇದೊಂದು, ಮತ್ತು ಇದೊಂದು ತಗೊತಿದ್ದೀನಿ ಇವಾಗ. ಫೋರ್ ಬೌಲ್ಗಳದ್ದು ಸ್ವಲ್ಪ ದೊಡ್ಡ ದೊಡ್ಡವಿದ್ದಾವೆ ನೋಡಿ, ಈ ರೀತಿ ಇದ್ದಾವೆ. ಈ ಸೈಜ್ದು ನಾಲ್ಕಿದ್ದಾವೆ. ಸೊ ನಾಲ್ಕು ಬೌಲ್ಗೆ ತರ್ಟೀನ್ ಡಾಲರು. ಸೊ ಇದೊಂದು. ಇವಾಗ ನಾವು ಕಾಸ್ಕೋ ಬಂದಿದ್ದು ಏನಕ್ಕೆ ಅಂದರೆ ಗ್ರಿಲ್ ತಗೊಳ್ಳೋಣ ಅಂತ ಬಂದ್ವಿ, ಮೈನ್ ಬಂದಿದ್ದು ಅದಕ್ಕೇನೆ. ಹಾಂ, ಸೊ ಇದನ್ನ ಏನಾರು ಆಫರ್ ಇರುತ್ತಾ ನೋಡಿಕೊಂಡು ತಗೊಂಡೋಗೋಣ ಅಂತ. ಆದರೆ ಇದಕ್ಕೆ ಫೋರ್ ತರ್ಟಿ ಡಾಲರ್ ಇಟ್ಟವ್ರೆ, ಏನು ಆಫರ್ ಇಲ್ಲ.
ನಂಗೆ ಬೇಕು.
ಹ್ಞೂ ಅಷ್ಟೇ ಇದೆ, ಏನು ಆಫರ್ ಇಲ್ಲ. ಸೊ ನೋಡೋಣ, ಇನ್ನೊಂದು ಸ್ವಲ್ಪ ದಿನ ಏನಾದರೂ ಆಫರ್ ಕೊಟ್ಟರೆ ತಗೊಳ್ಳೋಣ, ಈಗ ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಹೋಗ್ತಿದ್ದೀವಿ.
ಅಮ್ಮ, ನಂಗೆ ಈ ಫೇವ್ರೆಟ್ ಈ ಫೇವ್ರೆಟ್ ಆಗ್ಬೇಕು.
ನನ್ನ ಮಗ ಏನೋ ತೋರ್ಸಕ್ಕೆ, ಏನಪ್ಪಜ್ಜಿ ನನಗೆ ನಿಕ್ಕು ನನಗೆ ಚಿರು ನನಗೇನೋ ತೋರಿಸ್ತಾನಂತೆ, ಮೈ ಫೇವ್ರೇಟ್ ಅಂತ ಅವನೇ.
ಬರೀ ವೈಟ್ ನೋಡ್ಲ, ಈ ವೈಟ್ ಬಟ್ ಬೇಡ.
ಏ ಬೇಡಪ್ಪಾಜಿ, ಏನೋ ಸ್ಟ್ರಾಬೆರಿ ಗಿಬೆರಿ ಎಲ್ಲ ನಾನು ತಿನ್ನಲ್ಲ.
ಚಾಕ್ಲೇಟ್ ಬೇಕು, ವೈಟು ಇಲ್ಲ ನಂಗೆ. ಇವಲ್ಲ ಇವಲ್ಲ, ಈ ಬರೀ ವೈಟ್ ಇಲ್ಲ.
ಕಿಟ್ಕ್ಯಾಟ್
ಓ, ಇಲ್ಲ, ಸೈಡ್ಗಳಿದಾವೆ ಚಾಕ್ಲೇಟ್.
ಇಲ್ಲಪ್ಪಾಜಿ. ಎಷ್ಟು ಥರ ಚಾಕ್ಲೇಟ್ಸ್ ಇದಾವೆ ನೋಡಿ, ಇವೆಲ್ಲ ಚಾಕ್ಲೇಟ್ಸ್ಗಳೇ.
ಓ, ನೀವು ಕ್ಯಾರಮಲ್ ಬೇಕಾ? ಕ್ಯಾರಮಲ್ ಇಷ್ಟ ಅಂದಲ್ಲ, ಕ್ಯಾರಮಲ್.
ಆದ್ರೆ ಚಾಕ್ಲೇಟ್ ಎಲ್ಲ ಇದಿಲ್ಲ, ಮೂರ್ ಮೂರ್ ಥರ ಇದಾವೆ. ನನಗೆ ಬರೀ ಕ್ಯಾರಮೆಲ್ ಅಷ್ಟೇ ಇಷ್ಟ.
ಓಕೆ.
ಕಾಸ್ಟ್ಕೋಯಿಂದ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಬಂದಮೇಲೆ ಇಲ್ಲಿ ಊಟಕ್ಕೆ ಚಪಾತಿ ಮತ್ತು ಎಣ್ಣೆಗಾಯಿನ ಮಾಡ್ಕೊಂಡಿದ್ದೆ. ಒಂದು ಅರ್ಧ ಮುಕ್ಕಾಲು ಕೆ ಜಿ ಆಗೋಷ್ಟು ಬದನೆಕಾಯಿನ ಚೆನ್ನಾಗಿ ವಾಶ್ ಮಾಡ್ಕೊಂಬಿಟ್ಟು ಈ ರೀತಿ ಸ್ಲಿಟ್ ಮಾಡ್ಕೊಬೇಕು. ಆಮೇಲೆ ಒಂದು ಕಾಲು ಕಪ್ಪಿಂದ ಒಂದು ಅರ್ಧ ಕಪ್ಗಿಂತ ಸ್ವಲ್ಪ ಕಮ್ಮಿ ಎಣ್ಣೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಹುರ್ಕೊಬೇಕು. ಹುರ್ಕೊಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹುರ್ಕೊಳ್ಳಿ, ಅದು ಎಣ್ಣೆ ಚಿಟಾರ್ ಪಟಾರ್ ಅಂತ ಸಿಡಿಯುತ್ತೆ. ಸೊ ಅದರಿಂದ ಉರಿನ ಸ್ವಲ್ಪ ಕಮ್ಮಿನೇ ಇಟ್ಕೊಂಬಿಟ್ಟು ಚೆನ್ನಾಗಿ ಈ ರೀತಿ ಒಂದು ನಾಲ್ಕೈದು ನಿಮಿಷ ಹುರ್ಕೊಂಡ್ಮೇಲೆ ಈ ರೀತಿ ಆಗ್ತವೆ. ಬದನೆಕಾಯಿ ಸ್ವಲ್ಪ ಸಾಫ್ಟ್ ಆಗ್ತವೆ ಮುಟ್ಟಿ ನೋಡಿದ್ರೆ. ಸೊ ಆವಾಗ ಎಲ್ಲನೂ ಒಂದು ಬೌಲಲ್ಲಿ ತೆಗೆದಿಟ್ಕೊಳ್ಳಿ.
ಎಣ್ಣೆಗಾಯಿ ಮಾಡೋದಕ್ಕೆ ಶುರು ಮಾಡೋದಕ್ಕೂ ಮುಂಚೆನೇ ಇಲ್ಲಿ ನಾನು ಒಂದು ಮಿಕ್ಸಿ ಜಾರ್ಗೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಬಿಳಿ ಎಳ್ಳನ್ನು ಚೆನ್ನಾಗಿ ಹುರ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ. ಅದ್ರ ಜೊತೆಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜನೂ ಚೆನ್ನಾಗಿ ಹುರ್ಕೊಂಡು ಹಾಕ್ಕೊಬೇಕು. ಮತ್ತು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಒಣ ಕೊಬ್ಬರಿ, ಒಣ ಕೊಬ್ಬರಿ ಇಲ್ಲ ಅಂದರೆ ಹಸಿ ಕೊಬ್ಬರಿನ ಹಾಕ್ಕೊಂಬಿಟ್ಟು ನೋಡಿ ಈ ರೀತಿ ಸ್ವಲ್ಪ ತರಿ ತರಿ ಇದೆ ಅನ್ನೋ ಥರನೇ ರುಬ್ಕೊಂಬಿಟ್ಟು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಸೊ ಇವಾಗ ಪಲ್ಯ ಮಾಡೋದಕ್ಕೆ ಶುರು ಮಾಡೋಣ, ಸಾರಿ ಕರಿನ. ಇಲ್ಲಿ ನಾನು ಬದನೆಕಾಯಿ ಹುರ್ಕೊಂಡಲ್ಲ, ಅದೇ ಬಾಂಡಿಗೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಬಿಟ್ಟು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊಂಡು ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ಸ್ವಲ್ಪ ಒಂಬಣ್ಣ ಬರೋ ತನಕ ಹುರ್ಕೊಬೇಕು. ಸೊ ಚೆನ್ನಾಗೆಲ್ಲ ಹುರ್ಕೊಂಡಾದಮೇಲೆ ಇದಕ್ಕೆ ಒಂದಷ್ಟು ಸ್ಪೈಸಸ್ಗಳನ್ನ ಸೇರಿಸ್ಕೊತಿದ್ದೀನಿ. ಚಿಲ್ಲಿ ಪೌಡ್ರು ನಮಗೆ ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಅಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ಮತ್ತು ಗರಂ ಮಸಾಲೆ, ಅದ್ರ ಜೊತೆಗೆ ಅರಿಶಿನ ಪುಡಿ, ಇಲ್ಲಿ ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು. ಮತ್ತು ಉಪ್ಪು ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಹಾಕ್ಕೊಂಬಿಟ್ಟು ಚೆನ್ನಾಗಿ ಅದರದ್ದು ಮಸಾಲೆಗಳದ್ದು ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಚೆನ್ನಾಗಿ ಹುರ್ಕೊಬೇಕು. ಆಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಪೇಸ್ಟು, ಕಡಲೆ ಬೀಜ ಮತ್ತು ಎಳ್ಳೊಂದು, ಅದನ್ನ ಸೇರಿಸ್ಕೊಬೇಕು. ಅದು ಸೇರಿಸ್ಕೊಂಬಿಟ್ಟು ಇನ್ನೊಂದು ಸರಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ಒಂದು ಮೀಡಿಯಮ್ ಸೈಜು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ಚೆನ್ನಾಗಿ ಕಿವುಚ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ. ಒಂದು ಅರ್ಧ ಕಪ್ ಆಗೋಷ್ಟು ಆಗುತ್ತೆ ನೀರದು. ಹಾಕೊಂಡಾದಮೇಲೆ ಚೆನ್ನಾಗಿ ಉರಿನ ಮೀಡಿಯಮ್ ಟು ಲೋ ಹೀಟಲ್ಲೇ ಇಟ್ಕೊಂಬಿಟ್ಟು ಈ ಮಸಾಲೆ ಎಲ್ಲ ಸ್ವಲ್ಪ ಚೆನ್ನಾಗಿ ಬೆಂದ್ಕೊಂಡು ನೀರು ಬಿಡಬೇಕು. ಅಲ್ಲಿ ತನಕ ಚೆನ್ನಾಗಿ ಬೇಯಿಸ್ಕೊಬೇಕು. ತಿರ್ಗಿಸ್ಕೊತ ತಿರ್ಗಿಸ್ಕೊತ ತಳೆ ಇಟ್ಕೊಂಬಿಡುತ್ತೆ. ಸೊ ಅದರಿಂದ ಚೆನ್ನಾಗಿ ತಿರ್ಗಿಸ್ಕೊಳ್ಳಿ. ಸೊ ಎಣ್ಣೆ ಬಿಡೋದಕ್ಕೆ ಶುರು ಆದಮೇಲೆ ನಾವೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಬದನೆಕಾಯಿ, ಎಣ್ಣೆಗೆ ಹಾಕಿ ಬದನೆಕಾಯಿ ಹಾಕ್ಬಿಟ್ಟು ಚೆನ್ನಾಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊತಿದ್ದೀನಿ. ನಿಮಗೆ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ನೀರು ಹಾಕ್ಕೊಂಬಿಟ್ಟು ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ ಒಂದು ಸರಿ ಚೆಕ್ ಮಾಡಿಕೊಂಡು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಬೇಕು. ಸೊ ಅದು ಸ್ವಲ್ಪ ಗಟ್ಟಿ ಬರುತ್ತೆ, ನೀರನ್ನ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಯಾಕೆಂದರೆ ಕಡಲೆ ಬೀಜ ಮತ್ತು ಎಳ್ಳೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ. ಸೊ ಹಾಕ್ಕೊಂಡು ಚೆನ್ನಾಗೆಲ್ಲ ಬೇಯಿಸ್ಕೊಂಡು ಅದು ಎಣ್ಣೆ ಎಲ್ಲ ಬಿಡೋ ತನಕ ಬೇಯಿಸ್ಕೊಂಡ್ಮೇಲೆ ಮೇಲ್ಗಡೆ ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಇಲ್ಲಿ ನಾನು ಹುಚ್ಚೆಳ್ಳು ಪುಡಿನ ಹಾಕ್ಕೊತಿದ್ದೀನಿ. ಹುರ್ಕೊಂಬಿಟ್ಟು ಹಾಕ್ಕೊಬೇಕು. ಸೊ ಇಷ್ಟೇ ಫ್ರೆಂಡ್ಸ್, ಆರಾಮಾಗಿ ಮಾಡ್ಕೊಬೋದು. ನಮಗೆ ಬದನೆಕಾಯಿ ಎಣ್ಣೆಗಾಯಿ ರೆಡಿ. ಇದನ್ನ ಚಪಾತಿ ಜೊತೆಗೆ, ಅನ್ನದ ಜೊತೆಗೆ, ನಮಗೆ ಯಾವ ಜೊತೆ ಬೇಕಾದ್ರೂ ಮಾಡಿಕೊಂಡು ತಿನ್ಕೊಬೋದು. ತುಂಬ ಚೆನ್ನಾಗಾಗುತ್ತೆ. ನಾನು ಚಪಾತಿ ಜೊತೆಗೆ ಮಾಡಿಕೊಂಡಿದ್ದೆ.
ಸೊ ನೀವು ಯಾರಾದರೂ ಈ ಎಣ್ಣೆಗಾಯಿನ ಟ್ರೈ ಮಾಡಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಚೆನ್ನಾಗಿ ಆಗುತ್ತೆ, ಟ್ರೈ ಮಾಡಿ, ಓಕೆನಾ? ಓಕೆ, ನಿನ್ನೆ ವೀಡಿಯೋನ ಎಂಡ್ ಮಾಡಿಲ್ಲ, ಇವಾಗ ಎಂಡ್ ಮಾಡ್ತಿದ್ದೀವಿ. ವಿಡಿಯೋ ಎಂಡ್ ಮಾಡೋದಕ್ಕೂ ಮುಂಚೆ ಚಿರುಗೆ ಮತ್ತೆ ಎರಡು ಅವಾರ್ಡ್ ಬಂದಿದ್ದಾವೆ. ಚಿರುಗೆ ಅವಾರ್ಡ್ ಬಂತು, ಪ್ರೈಸ್ ಬಂತು, ಚೆನ್ನಾಗೆಲ್ಲ ಎಕ್ಸಾಮ್ ಎಲ್ಲ ಮಾಡ್ದ ಅಂತೆಲ್ಲ ಹೇಳ್ದಾಗೆಲ್ಲ ಫುಲ್ಲು ಕಂಗ್ರಾಟ್ಸ್ ಕಂಗ್ರಾಟ್ಸ್ ಅಂತ ಕಳಿಸ್ತಿದ್ದೀರಾ. ಎಲ್ಲರಿಗೂ thank you. ನೀನು ಹೇಳಪ್ಪಜ್ಜಿ, ಎಲ್ಲರಿಗೂ thank you ಅಂತ.
ಎಲ್ಲರಿಗೂ thank you.
ಇವಾಗೂ ಎರಡು ಅವಾರ್ಡ್ ತೊಗೊಂಡವನೆ, ಏನು Achievement ಏನೋ ಅಚೀವ್ ಮಾಡಿಬಿಟ್ಟ ನಮ್ಮ ಚಿರು.
ಎಲ್ಲರಿಗೂ thank you.
ಇದೊಂದು, ಮತ್ತು ಇನ್ನೊಂದು ಏನೋ ಮ್ಯಾಥ್ ಗ್ರೋತ್ ಅವಾರ್ಡ್ ಅಂತ ಕೊಟ್ಟಿದ್ದಾರೆ. ಓ ಕಂಗ್ರಾಟ್ಸ್ ಚಿರು ನಮ್ಮ ಕಡೆಯಿಂದನೇ.
But ನಮ್ಮ ಸ್ಕೂಲ್ ನೇಮ್ ತೋರ್ಸಲ್ಲ,
ಆಯ್ತಪ್ಪ, ತೋರ್ಸಲ್ಲ ಅಂತ ತೋರಿಸ್ಕೊಂಡೆ.
ಬ್ಲರ್ ಮಾಡಬೇಕು. ಬ್ಲರ್.
ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀವಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಇಷ್ಟ ಆಗಿದ್ರೆ please ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಷ್ಟ ಆಗಿದ್ರೆ please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಸಿಗೋಣ, ಅಲ್ಲಿ ತನಕ ಬಾಯ್ ಬಾಯ್.
ಮುಂದೆ ಅದೇ ತನಕ ಬಾಯ್ ಬಾಯ್. Love you.